ಏನಂತ ಅಂತಂದ್ರೆ, ನಾವು ರಾಷ್ಟ್ರಧ್ವಜ ಅಥವಾ ಕನ್ನಡ ಧ್ವಜ ಇವೆರಡರಲ್ಲಿ ಒಂದನ್ನ ಸ್ತಂಭದಲ್ಲಿ ನಾವು ಆಯುಷ್ ಮಾಡ್ತೀವಿ ಅಂತ ಹೇಳಿದ್ದಾರೆ, ಧ್ವಜಾರೋಹಣ ಮಾಡ್ತೀವಿ ಅಂತ ಹೇಳಿದ್ದಾರೆ. ಆ ಥರ ಮುಚ್ಚುಳಿಕೆನೂ ಬರ್ಕೊಟ್ಟವ್ರೆ. ಹಂಗೇನೆ ಪಂಚಾಯತಿ
ಅಷ್ಟೇ ಅಲ್ಲ ಸರ್, ಯಾವ ಧರ್ಮ ಯಾವುದೇ ಧರ್ಮದ ಫ್ಲಾಗು ಹಾಕೋದಿಲ್ಲ.
ಹಾಂ ಅಂದರೆ ಯಾವುದೇ ಧರ್ಮದ ಫ್ಲ್ಯಾಗನ್ನು ಅಲ್ಲಿ ಆ ಕಂಬದಲ್ಲಿ ಹಾಕಲ್ಲ ಅಂತ ಹೇಳಿದ್ದಾರೆ. ಅವರೇ ವೈಲೇಟ್ ಮಾಡಿ ಭಗವಾನ್ ಧ್ವಜ ಹಾಕಿದ್ದಾರೆ. ಇದು ಅವರೇ ಬರ್ಕೊಟ್ಟಂಥ ಮುಚ್ಚಳಿಕೆಗೆ ವಿರುದ್ಧ ಅಲ್ವಾ? ಇದ್ರ ಪರವಾಗಿ ಕುಮಾರಸ್ವಾಮಿ ಮುಖ್ಯಮಂತ್ರಿ, ಮಾಜಿ ಮುಖ್ಯ ಮುಖ್ಯಮಂತ್ರಿ ಆಗಿದ್ದವರು, ಹ್ಮ್ ಅವರು ಪ್ರತಿಭಟನೆ ಮಾಡಕ್ಕೆ ಹೋಗ್ತಾರಂತಂದ್ರೆ ಇದು ಪ್ರಚೋದನೆ ಮಾಡಲಿಕ್ಕೋಸ್ಕರ, ಚುನಾವಣೆ ಇರೋದ್ರಿಂದ ಚುನಾವಣೆಯಲ್ಲಿ ರಾಜಕೀಯ ಲಾಭ ಪಡ್ಕೊಳ್ಳಿಕ್ಕೋಸ್ಕರವಾಗಿ ಮಾಡ್ತಾ ಇರ್ತಕ್ಕಂಥ ಒಂದು ಕುತಂತ್ರ, ರಾಜಕೀಯ ಕುತಂತ್ರ ಇದು. ಇದರಲ್ಲಿ ಯಾವುದೇ ಸರ್ಕಾರದ ವೈಫಲ್ಯ ಇಲ್ಲ.
ಸರ್, ಇಬ್ಬರಿಗೆ ಇಬ್ಬರಿಗೆ ಗಾಯ ಆಗಿದೆ ಸರ್, ಲಾಠಿ ಚಾರ್ಜ್ ಆಗಿದೆ, ಇಬ್ಬರು ಗಾಯ ಆಗಿರುವಂತದ್ದು ಸರ್.
ಕುಮಾರಸ್ವಾಮಿ ಅವರು
ಪೊಲೀಸ್ನವ್ರಿಗೆ ಹೊಡೆದ್ರೆ ಏನು ಮಾಡ್ತಾರೆ? ಇಲ್ಲ, ಲಾಠಿ ಚಾರ್ಜ್ ಗೊತ್ತಿಲ್ಲ ನನಗೆ. ಪೊಲೀಸ್ನವ್ರಿಗೆ ಹೊಡೆದ್ರು ಅಂತ ಇದೆ ನನಗಿರೋ ಇನ್ಫಾರ್ಮೇಷನ್ ಪ್ರಕಾರ. ಅದು ಬಿಟ್ಟರೆ ಬೇರೆ
ಸರ್ ಕುಮಾರಸ್ವಾಮಿ ಅವರು ಹೇಳಿದ್ದಾರೆ ನಕಲಿ ದಾಖಲೆ ಸೃಷ್ಟಿಯಾಗಿದೆ ಅಂತ ಹೇಳಿದ್ದಾರೆ.
ಹಾಂ
ರಾಷ್ಟ್ರ ಧ್ವಜದ ವಿಚಾರದಲ್ಲಿ ನಕಲಿ ದಾಖಲೆ ಸೃಷ್ಟಿಯಾಗಿದೆ ಅಂತ ಕುಮಾರಸ್ವಾಮಿ ಅವರು ಹೇಳಿರೋದು.
ನಕಲಿ
ನಕಲಿ ದಾಖಲೆ ಸೃಷ್ಟಿಯಾಗಿದೆ, ಈ ಘಟನೆಗೆ ಜಿಲ್ಲಾಧಿಕಾರಿ ಕಾರಣ, ಸಸ್ಪೆಂಡ್ ಆಗೋವರೆಗೂ ನಾವು ಹೋರಾಟ ನಿಲ್ಲಿಸೋದಿಲ್ಲ ಅಂತ ಹೇಳಿದ್ರು.
ನಕಲಿ
ಕುಮಾರಸ್ವಾಮಿಗೆ ಸುಳ್ಳು ಹೇಳೋದು ಬಿಟ್ಟರೆ ಬೇರೆ ಏನು ಗೊತ್ತಿದೆ?
ಹೆಸರಿನಲ್ಲಿ ರಾಮ ಇದ್ರೆ ಸಾಲದು
ಇಲ್ಲಿ ಕೇಳಪ್ಪ, ಇಲ್ಲಿ ಕುಮಾರಸ್ವಾಮಿ ಯಾವಾಗಲೂ ಸುಳ್ಳೇ ಹೇಳೋದು. ಯಾವ್ದಾದ್ರು ಅವ್ರು ಹೇಳೋದನ್ನ ಸಾಬೀತು ಮಾಡಿದಾರಾ? ಹ್ಞೂ ಯಾವ್ದಾದ್ರು ಸಾಬೀತು ಮಾಡಿದಾರೇನ್ರಿ ಇವತ್ತಿನವ್ರಿಗೆ? ಸುಮ್ಮನೆ ಅಲಿಗೇಷನ್ ಮಾಡಬೇಕು, ಮಾಡ್ತಾರೆ ಅಷ್ಟೇ.
ಅಲ್ಲ, ಬಿಜೆಪಿ ಜೆಡಿಎಸ್ ಜಂಟಿ ಜಂಟಿಯಾಗಿ ಜಂಟಿಯಾಗಿ ಪಾದಯಾತ್ರೆ ಹೋಗ್ತಾ ಇದೆ.
ಇಲ್ಲಿ ಬರ್ಕೊಟ್ಟಿರೋದು ನೋಡ್ರಪ್ಪ, ಇಲ್ಲೇ ಬರ್ಕೊಟ್ಟಿರೋದು ಇಲ್ಲಿದೆ, ತಗೊಳ್ಳಿ.
ಬಿಜೆಪಿ ಜೆಡಿಎಸ್ ನವರು ಜಂಟಿಯಾಗಿ ಕೆರಗೋಡಿಂದ ಮಂಡ್ಯದವರೆಗೆ ಪಾದಯಾತ್ರೆ ಹೋಗಿದೆ ಅಂತ ಸಿ ಟಿ ರವಿ ಇದ್ದಾರೆ, ಕುಮಾರಸ್ವಾಮಿ ಅವರು ಇದ್ದಾರೆ, ಎಲ್ಲರೂ ಇದ್ದಾರೆ ಆ ಒಂದು ಪಾದಯಾತ್ರೆಯಲ್ಲಿ.
ಈಗ ಕುಮಾರಸ್ವಾಮಿನೇ ಕುಮಾರಸ್ವಾಮಿ ಅವರೇ ಬಿ ಜೆ ಪಿಯ ವಕ್ತಾರರಾಗ್ಬಿಟ್ಟವ್ರೆ ಪಾಪ. ಅಲಯನ್ಸ್ ಮಾಡ್ಕೊಂಡಿದ್ದೀವಿ ಅಂತೇಳಿ ಬಿ ಜೆ ಪಿನ ಹಾಡಿ ಹೊಗಳಿತಕ್ಕಂಥದ್ದು, ಆ ಹೆಸರು ಮುಂದ್ಗಡೆ ಸೆಕ್ಯುಲರ್ ಅಂತ ಬೇರೆ ಇಟ್ಕೊಂಡವ್ರೆ. ಸೆಕ್ಯುಲರ್ ಅಂದ್ರೆ ಏನು? ಜಾತ್ಯತೀತ. ಬಿ ಜೆ ಪಿಯವ್ರ ಜೊತೆ ಸೇರ್ಕೊಂಡ್ರೆ ಏನಂತ ಮಾಡೋದು, ಏನಂತ ಕರಿಬೇಕು ಇವ್ರಿಗೆ? ಹ್ಞೂ
ಸರ್. ಇದ್ರ ಜೊತೆ ಹೇಳಿದ್ರೆ ಹೆಸರಿನಲ್ಲಿ ರಾಮ ಇದ್ರೆ ಸಾಲದು, ನಡವಳಿಕೆ ಮುಖ್ಯ ಅಂತೇಳಿ ಕುಮಾರಸ್ವಾಮಿ ಹೇಳಿರುವಂತ ಹೇಳಿರುವಂತದ್ದು ಸರ್ ನಿಮ್ಮ ಮೇಲೆ.
ಮೊದಲು ಕುಮಾರಸ್ವಾಮಿ ನಡವಳಿಕೆ ಕಲ್ತ್ಕೊಳ್ಳಿ, ಆಮೇಲೆ ಬೇರೆಯವ್ರಿಗೆ ಹೇಳಿ.
ಸರ್, ನಿನ್ನೆ ಅಹಿಂದ ಸಮಾವೇಶ
ಕುಮಾರಸ್ವಾಮಿಯವರು ಮೊದಲು ನಡವಳಿಕೆ ಕಲ್ತ್ಕೊಳ್ಳಿ, ಆಮೇಲೆ ಬೇರೆಯವ್ರಿಗೆ ಹೇಳಿ.
ಸರ್ ನಿನ್ನೆ ಅಹಿಂದ ಸಮಾವೇಶ ನಡೀತಲ್ಲ, ಅದೇನಾದರೂ ನಡ್ಕ ಹುಟ್ಟಿಸಿದ್ಯಾ ಬಿಜೆಪಿ ಅವ್ರಿಗೆ?
ಅಯ್ಯಿಂದ ಸಮಾವೇಶ ಅಯ್ಯಿಂದ ಸಮಾವೇಶ ಹ್ಞೂ
ಶೋಷಿತರ ಸಮಾವೇಶ ಬಿಜೆಪಿ ಅವ್ರಿಗೆ ಏನಾದರೂ ನಡ್ಕ ಹುಟ್ಟಿ ಈ ರೀತಿ ಪ್ರಚೋದನೆ ಕೊಡ್ತಾ ಇದ್ದಾರ ಅಂತ?
ಬಿ ಜೆ ಪಿಯವರಿಗೆ ಪಾರ್ಲಿಮೆಂಟ್ನಲ್ಲಿ ಸೋಲ್ತೀವಿ ಅಂತ ಭಯ ಇದೆ. ಆ ಭಯದಿಂದ ಇವೆಲ್ಲ ಪ್ರಚೋದನೆಗಳು ಮಾಡಿ ಯಾವುದೇ ಇಶ್ಯೂ ಇರೋದಿಲ್ಲ ಅಂಥ ಕಡೆ ಇಶ್ಯೂ ಮಾಡಿ ಕೋಮುವಾದ ಮಾಡಲಿಕ್ಕೆ ಹೊರಟಿದ್ದಾರೆ.
ಸರ್, ಹೀಗೆ ಮುಂದುವರೆದ್ರೆ ಲೋಕಸಭೆ ಚುನಾವಣೆ ಆಸುಪಾಸಲ್ಲಿ ಸರ್ಕಾರ ಬಿದ್ದೋಗುತ್ತೆ ಅಂತೇಳಿ ಸಿ ಟಿ ರವಿ ಅವರು ವಾಗ್ದಾಳಿ ಮಾಡಿರುವಂಥದ್ದು ಸರ್.
ಹ್ಞೂ
ಹೀಗೆ ಮುಂದುವರೆದ್ರೆ ಲೋಕಸಭೆ ಚುನಾವಣೆ ಆಸುಪಾಸಲ್ಲಿ ಕಾಂಗ್ರೆಸ್ ಸರ್ಕಾರ ಬಿದ್ದೋಗುತ್ತೆ ಅಂತ ಹೇಳಿರುವಂಥದ್ದು ಸಿ ಟಿ ರವಿ ಅವರು.
ನಾವು ನೂರ ಮೂವತ್ತಾರು ಜನ ಗೆದ್ದಿದ್ದೀವಿ. ಹಾಂ, ಎಷ್ಟು ಜನ? ನೂರ ಮೂವತ್ತಾರು. ನಮ್ಗೆ ಎಷ್ಟು ಓಟ್ ಬಂದಿರೋದು? ನಲವತ್ತ್ಮೂರು ಪರ್ಸೆಂಟ್ ಓಟ್ ಬಂದಿದೆ. ಅವ್ರಿಗೆ ಎಷ್ಟು ಬಂದಿದೆ? ಮೂವತ್ತೇಳು ಪರ್ಸೆಂಟ್ ಓಟ್ ಬಂದಿದೆ. ಹೆಂಗೆ ಬಿದ್ದೋಗುತ್ತೆ? ಹ್ಞೂ ಹೆಂಗೆ ಬಿದ್ದೋಗೋದು ಹೆಂಗಯ್ಯ?
ಅಲ್ಲ, ಇದನ್ನ ಮುಂದೆ ಏನ್ ಕ್ರಮ ತಗೊಳ್ತೀರಾ ಸರ್ ಈ ವಿಚಾರದಲ್ಲಿ?
ಅಲ್ಲ ಸರ್, ಏನಾದರೂ
ಹಾಂ,
ಮುಂದಿನ ನಡೆ ಏನಿರುತ್ತೆ ಅಂತ ಈ ಮಂಡ್ಯ ವಿಚಾರ?
ಆಪರೇಷನ್ ಮಾಡ್ತಾ ಇದ್ದಾರಾ ಬಿಜೆಪಿ ಅವರು ಅಂತ?
ಕಾನೂನು ಯಾರೇ ಕೈಗೆತ್ಕೊಂಡ್ರು ಕೂಡ ಸರ್ಕಾರ ಸಹಿಸಲ್ಲ, ಕ್ರಮ ತಗೊಳ್ತೀವಿ ಅಂಥವ್ರ ಮೇಲೆ.
ಸರ್, ತುಮಕೂರು ಈ ಮ- ಇವತ್ತಿನ ಕಾರ್ಯಕ್ರಮದಲ್ಲಿ ಪರಮೇಶ್ವರ್ ಅವರು ನಿಮ್ಮ ಮುಂದೆ ಒಂದು ಬೇಡಿಕೆಯನ್ನು ಕೂಡ ಇಟ್ಟರು, ತುಮಕೂರಿನವರೆಗೆ ಮೆಟ್ರೋನ ವಿಸ್ತಾರ ಮಾಡಬೇಕು, ಸರ್ಕಾರದ ಮುಂದೆ ಮನವಿ ಇಡ್ತೀವಿ ಅಂತ ಹೇಳಿದ್ದಾರೆ. ಏನು?
ಅದು ಹೇಳಿದ್ದಾರೆ, ಅದನ್ನ ಕ್ಯಾಬಿನೆಟ್ನಲ್ಲಿ ಕೂತ್ಕೊಂಡು ಚರ್ಚೆ ಮಾಡ್ತೀವಿ.
Nandini, Bharat news T V, Mysore.